ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪಿಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಸಕ್ಕರೆ ಕಾಯಿಲೆ ಇದ್ದಂಥವರು ಯಾವ ಆಹಾರ ತಿನ್ನಬೇಕು, ಯಾವ ತರಕಾರಿ ತಿನ್ನಬೇಕು ಅನ್ನೋದು ಕೆಲವರಿಗೆ ಗೊತ್ತಿರಲ್ಲ, ಒಂದು ಗೊಂದಲದಲ್ಲಿರ್ತಾರೆ. ಯಾವ ತರಕಾರಿ ತಿಂದರೆ, ಯಾವ ಆಹಾರ ತಿಂದರೆ ಶುಗರ್ ಜಾಸ್ತಿ ಆಗುತ್ತೋ, ಯಾವ್ದು ತಿಂದರೆ ಕಡಿಮೆ ಆಗುತ್ತೋ, ಈ ಒಂದು ಅನುಮಾನದಲ್ಲಿ ಅವರಿರ್ತಾರೆ. ಇವತ್ತಿನ ಈ ಒಂದು ಸಂಚಿಕೆ ಮಾಡ್ತಿರೋ ಉದ್ದೇಶ, ಯಾವ ಯಾವ ತರಕಾರಿಗಳನ್ನ ಅವರು ಸೇವನೆ ಮಾಡೋದ್ರಿಂದ ಬ್ಲಡ್ ಶುಗರ್ ಲೆವೆಲ್ ನಾರ್ಮಲಾಗಿ ಇಟ್ಕೋಬೋದು, ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೋದು ಅನ್ನೋ ಒಂದು ಸದುದ್ದೇಶದಿಂದ ಇವತ್ತಿನ ಒಂದು ಸಂಚಿಕೆಯನ್ನು ಮಾಡ್ತಾಯಿದ್ದೀನಿ. ಸಕ್ಕರೆ ಕಾಯಿಲೆ ಇದ್ದಂಥವರಲ್ಲಿ ಪ್ರಮುಖವಾಗಿ ಆಹಾರ, ದಿನಚರಿ, ವ್ಯಾಯಾಮ, ವಿಹಾರ ಪ್ರಮುಖ ಪಾತ್ರ ವಹಿಸ್ತದೆ. ಈ ಒಂದು ಕ್ರಮದಲ್ಲಿ ಅವರು ಸರಿಯಾಗಿತ್ತು ಅಂತಂದರೆ ಸಕ್ಕರೆ ಕಾಯಿಲೆ ಬಂದಿದ್ದರೆ ಎಷ್ಟೇ ವರ್ಷ ಆದರೂ ಅವರು ಒಂದು ನಾರ್ಮಲಾಗಿ ಅವರು ಜೀವನ ನಡೆಸ್ಬೋದು. ಇನ್ನು ತರಕಾರಿಗಳ ವಿಷಯಕ್ಕೆ ಬಂತು ಅಂದರೆ ಯಾವ ಯಾವ ತರಕಾರಿಗಳು ತಿನ್ಬೋದು ಅಂತಂದರೆ ಪ್ರಮುಖವಾಗಿ ಮೊದಲನೇದು ಹಾಗಲಕಾಯಿ. ಹಾಗಲಕಾಯಿ ಅಂದ ತಕ್ಷಣ ಎಲ್ಲರಿಗೂ ಕಹಿ ಅನ್ನೋದು ಒಂದು ಮನಸ್ಸಿಗೆ ಬಂದೇ ಬರುತ್ತೆ. ಯಾವುದು ಅದರಕ್ಕೆ ಕಹಿಯೋ ಅದು ಉದರಕ್ಕೆ ಸಿಹಿ ಅಂತ ಒಂದು ಗಾದೆ ಇದೆ. ಅದೇ ರೀತಿ ಹಾಗಲಕಾಯಿಯಲ್ಲಿ ಪಾಲಿಪೆಪ್ಟೈಡ್ ಪಿ ಅಂತ ಒಂದು ಅಂಶ ಇದೆ, ನಾರಿನಂಶ ಇದೆ. ಇದನ್ನು ಅವರು ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ ಸಕ್ಕರೆಯ ಒಂದು ಮಟ್ಟ, ಶುಗರ್ ಲೆವೆಲ್ ನಾರ್ಮಲಲ್ಲಿರ್ತದೆ, ಬ್ಲಡ್ ಶುಗರ್ ಕಂಟ್ರೋಲ್ ಇರ್ತದೆ. ಎರಡನೇ ಒಂದು ತರಕಾರಿ ಅಂದರೆ ಬ್ರಾಕೋಲಿ. ಬ್ರಾಕೋಲಿಯಲ್ಲಿ ಫೈಬರ್ ಅಂಶ, ನಾರಿನಂಶ ಜಾಸ್ತಿ ಇರ್ತದೆ, ಆಂಟಿ ಆಕ್ಸಿಡೆಂಟ್ಗಳಿರ್ತದೆ, ಪವರ್ಫುಲ್ ಕಾಂಪೌಂಡ್ ಆದ ಸಲ್ಫರಫಾನ್ ಅಂತ ಒಂದು ಅಂಶ ಇರ್ತದೆ. ಈ ಒಂದು ಅಂಶ ಏನು ಮಾಡ್ತದೆ ಅಂದರೆ ಇದು ಪವರ್ಫುಲ್ ಆ್ಯಂಟಿ ಇನ್ಫ್ಲಮೇಟರಿ ಆಗಿ, ಅಂತಂದರೆ ಉರಿಯೂತವನ್ನು ಕಡಿಮೆ ಮಾಡ್ತದೆ, ಆ್ಯಂಟಿ ಕ್ಯಾನ್ಸರಸ್ ಆಗಿ ಕೆಲಸ ಮಾಡ್ತದೆ, ಹಾಗೂ ಲಿವರ್ ಫಂಕ್ಷನ್ನ ಚೆನ್ನಾಗಿ ಮಾಡ್ತದೆ, ಆರೋಗ್ಯವನ್ನು ಸುಧಾರಿಸ್ತದೆ, ಶುಗರ್ ಲೆವೆಲ್ನ ಕಂಟ್ರೋಲಲ್ಲಿ ಇಡ್ತದೆ. ಸಕ್ಕರೆ ಕಾಯಿಲೆ ಇದ್ದಂಥವರು ಪ್ರಮುಖವಾಗಿ ಒಂದು ಅಂಶನ ನೆನಪಿನಲ್ಲಿ ಇಟ್ಕೋಬೇಕು ಆಹಾರ ಸೇವನೆ ಮಾಡಬೇಕಾದ್ರೆ. ಯಾವುದೇ ಆಹಾರ ತಗೊಳ್ಳಿ ಅವರು, ಆಹಾರ ತಗೋಬೇಕಾದ್ರೆ ಅದರಲ್ಲಿ ಲೋ ಕ್ಯಾಲೋರಿ ಅಥವಾ ಲೋ ಕಾರ್ಬೋಹೈಡ್ರೇಟ್ಸ್ ಇರಬೇಕು, ರಿಚ್ ಫೈಬರ್ ಇರಬೇಕು, ಕಡಿಮೆ ಕ್ಯಾಲೋರಿ ಇರಬೇಕು, ಹೆಚ್ಚು ನಾರಿನಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಅವ್ರು ತಗೊಂಡ್ರೆ ಅವರ ಸಕ್ಕರೆಯ ಅಂಶ ರಕ್ತದಲ್ಲಿ ಸಮತೋಲನದಲ್ಲಿರ್ತದೆ. ಮೂರನೆಯ ಒಂದು ತರಕಾರಿ ಅಂದರೆ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪಲ್ಲಿ ಫೈಬರ್ ಅಂಶ, ನಾರಿನಂಶ ಅಧಿಕವಾಗಿರ್ತದೆ, ಮೆಗ್ನೀಷಿಯಮ್ ಇರ್ತದೆ, ಪೊಟ್ಯಾಷಿಯಮ್ ಇರ್ತದೆ, ಹಾಗೂ ಇದು ಶುಗರ್ ಲೆವೆಲ್ನ ಕಂಟ್ರೋಲ್ನಲ್ಲಿ ಇಡ್ತದೆ. ನಾಲ್ಕನೆಯದು ಬದನೆಕಾಯಿ. ಬದನೆಕಾಯಿಯಲ್ಲಿ ನಾರಿನಂಶ ಜಾಸ್ತಿ ಇದೆ, ಲೋ ಕಾರ್ಬೋಹೈಡ್ರೇಟ್ಸ್, ಲೋ ಕ್ಯಾಲೋರೀಸ್ ಇರ್ತದೆ, ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ ಹಾಗೂ ಶುಗರ್ ಲೆವೆಲ್ಲು ಕಂಟ್ರೋಲ್ ಇರ್ತದೆ. ಐದನೆಯದು ಕ್ಯಾಪ್ಸಿಕಮ್. ಈ ಕ್ಯಾಪ್ಸಿಕಮ್ಮಲ್ಲಿ ವೈಟಮಿನ್ ಸಿ ಇದೆ, ನಾರಿನಂಶ ಇದೆ, ಲೋ ಕ್ಯಾಲೋರಿ ಇರ್ತದೆ ಹಾಗೂ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ, ಬ್ಲಡ್ ಶುಗರ್ ಲೆವೆಲ್ಲು ಕಂಟ್ರೋಲ್ನಲ್ಲಿರ್ತದೆ. ಆರನೆಯದು ಬೀನ್ಸ್. ಬೀನ್ಸಲ್ಲಿ ವೈಟಮಿನ್ ಎ ಅಧಿಕವಾಗಿರ್ತದೆ, ನಾರಿನಂಶ ಇರ್ತದೆ ಹಾಗೂ ಇದು ನಮ್ಮ ದೇಹದ ಆರೋಗ್ಯವನ್ನು ಸುಧಾರಿಸ್ತದೆ ಹಾಗೂ ಶುಗರ್ ಲೆವೆಲ್ನ ಕಂಟ್ರೋಲ್ನಲ್ಲಿ ನಾರ್ಮಲ್ ಆಗಿರ್ತದೆ. ಏಳನೆಯದು ಕೋಸು. ಈ ಕೋಸಿನಲ್ಲಿ ನಾರಿನಂಶ ಇರ್ತದೆ ಹಾಗೂ ಆಂಟಿ ಆಕ್ಸಿಡೆಂಟ್ಗಳಿರ್ತದೆ. ಇದರ ಜೊತೆಗೆ ಆಕ್ಸಿಡೇಟಿವ್ ಸ್ಟ್ರೆಸ್ ಒತ್ತಡವನ್ನು ಇದು ಕಡಿಮೆ ಮಾಡ್ತದೆ, ನಮ್ಮ ದೇಹದ ಆರೋಗ್ಯವನ್ನು ಸುಧಾರಿಸ್ತದೆ ಹಾಗೂ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡ್ತದೆ. ಇದು ಆದ್ದರಿಂದ ಈ ಈ ಒಂದು ಎಲ್ಲ ತರಕಾರಿಗಳನ್ನ ನೀವು ಸೇವನೆ ಮಾಡೋದ್ರಿಂದ ಶುಗರ್ ಲೆವೆಲ್ಲು ಕಂಟ್ರೋಲ್ನಲ್ಲಿರ್ತದೆ, ಹೊಟ್ಟೆ ತುಂಬಿದಂಥ ಅನುಭವ ಇರ್ತದೆ, ಜೀರ್ಣಾಂಗದ ಸಮಸ್ಯೆಗಳು ಬರೋದಿಲ್ಲ, ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ, ಅದಕ್ಕೆ ತಕ್ಕಂತೆ ಪೋಷಕಾಂಶಗಳು ಶಕ್ತಿಯನ್ನು ಒದಗಿಸ್ತದೆ. ಶುಗರ್ ಲೆವೆಲ್ನು ಜಾಸ್ತಿ ಮಾಡ್ದಲೇ ಶಕ್ತಿಯನ್ನು ಒದಗಿಸ್ತಕ್ಕಂಥ ಈ ತರಕಾರಿಗಳನ್ನ ನೀವು ಪ್ರತಿನಿತ್ಯ ಆಲ್ಟರ್ನೇಟಾಗಿ ನೀವು ಸೇವನೆ ಮಾಡೋದ್ರಿಂದ ನಿಮ್ಮ ಶುಗರ್ ಲೆವೆಲ್ನ ಕಂಟ್ರೋಲ್ನಲ್ಲಿ ಇಟ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.